ನಿರ್ದೇಶಕನಾಗ್ಬೇಕು ಅನ್ನೋ ಕನಸೊತ್ತು ಇಂಡಸ್ಟ್ರಿಗೆ ಬಂದ ಡೇನಿಯಲ್ ಬಾಲಾಜಿಗೆ ಕಲಾ ಸರಸ್ವತಿ ಕೈ ಹಿಡಿದು ಮುನ್ನಡೆಸಿದ್ರು. ಹೌದು, ನಟನಾಗ್ಬೇಕು ಅನ್ನೋ ಆಸೆ ಬಾಲಾಜಿಗೆ ಇರಲಿಲ್ಲ. ಆದ್ರೆ ಬಾಲಾಜಿಗೆ ಸಿಕ್ಕ ಅವಕಾಶವನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸಿಕೊಂಡು ಇಡೀ ಸೌತ್ ಇಂಡಸ್ಟ್ರಿಯಲ್ಲಿ ವೆರಿ ಡಿಫರೆಂಟ್ ಪಾತ್ರಗಳಲ್ಲಿ ಕಾಣಿಸಿಕೊಂಡ್ರು. Yash ನಟನೆಯ ಕಿರಾತಕ ಸಿನಿಮಾದಲ್ಲೂ ಕೂಡ ನೆಗೆಟಿವ್ ಶೇಡ್ನಲ್ಲಿ ಕಾಣಿಸಿಕೊಂಡ Daniel Balaji ತಮ್ಮ ಅಪಿಯರೆನ್ಸ್ನಿಂದಲೇ ಜನರ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿದಿದ್ದಾರೆ. ಅಂದಹಾಗೆ ದುನಿಯಾ ವಿಜಯ್ ಅಭಿನಯಿಸಿದ್ದ Shivajinagar ಸಿನಿಮಾದಲ್ಲೂ Daniel Balaji ಖಡಕ್ಕಾಗಿ ಆರ್ಭಟಿಸಿದ್ರು. ಎದುರಾಳಿ ಸ್ಟ್ರಾಂಗ್ ಆಗಿ ಇದ್ರೇನೆ ಆ ಸಿನಿಮಾದ ನಾಯಕನಿಗೆ ತೂಕ ಜಾಸ್ತಿ. ಹಾಗೆ Daniel Balaji ಇದ್ದಾರೆ ಅಂದ್ರೆ ಅಲ್ಲಿ ಹೀರೋ ವಿಲನ್ ಮಧ್ಯೆ ಟಗ್ಗಪ್ ಇದ್ದೇ ಇರುತ್ತೆ. ಹೀಗೆ ತಮ್ಮ ನಟನೆಯ ಮೂಲಕ ಸೌತ್ ಇಂಡಸ್ಟ್ರಿಯಲ್ಲಿ ಗುರುತಿಸಿಕೊಂಡಿದ್ದ ಡೇನಿಯಲ್ ನಲವತ್ತೆಂಟು ವರ್ಷವಾದ್ರೂ ಮದುವೆಯಾಗಿರ್ಲಿಲ್ಲ. ಸುಮಾರು ನಾಲ್ಕು ವರ್ಷಗಳ ಹಿಂದೆ Rocking Star Yash ಕಾಲ್ ಮಾಡಿ ಸಿನಿಮಾವೊಂದಕ್ಕೆ ಆಫರ್ ಮಾಡಿದ್ರಂತೆ. ಆದ್ರೆ ಆಗ ದೇವಸ್ಥಾನ ಕೆಲಸದಲ್ಲಿದ್ದ ಕಾರಣ ಆಫರ್ ನಿರಾಕರಿಸಿದ್ರಂತೆ Daniel Balaji. ಜೊತೆಗೆ ದೇವಸ್ಥಾನದ ಕೆಲಸ ಮುಗಿದ್ಮೇಲೆ ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ರಂತೆ. ನಂತರ Yash Daniel Balaji ಅಕೌಂಟ್ಗೆ ಒಂದಷ್ಟು ಹಣವನ್ನ ಕಳಿಸಿದ್ರಂತೆ. ಇನ್ನು ಸಿನಿಮಾನೇ ಶುರುವಾಗಿಲ್ಲ, ಇವಾಗ್ಲೇ ಅಡ್ವಾನ್ಸ್ ಹಾಕಿದ್ರ ಅಂತ ಕಾಲ್ ಮಾಡಿದ್ಕೆ ಇಲ್ಲ, ಇದು ನಿಮ್ಮ ದೇವಸ್ಥಾನಕ್ಕೆ ನಾನು ಕೊಡ್ತಿರುವ ದೇಣಿಗೆ ಎಂದಿದ್ರಂತೆ ರಾಕಿ ಭಾಯ್. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದೇವಸ್ಥಾನದ ಕುಂಭಾಭಿಷೇಕ ಪೂಜೆ ನೆರವೇರಿಸಿದ್ರು. ಅವಡಿ ಗಾಂಧಿನಗರದಲ್ಲಿ Angala Parameshwari ದೇವಸ್ಥಾನದ ಪೂಜೆಯನ್ನ ನೆರವೇರಿಸಿದ್ರು. ದೇವಸ್ಥಾನ ಕೂಡ ಕಂಪ್ಲೀಟ್ ಆಗಿತ್ತು. ಆದ್ರೆ ಇನ್ನು ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಸಿನಿಮಾಗಳ ಮೂಲಕ, ನಟನೆಯ ಮೂಲಕ ನಿರ್ದೇಶನದ ಕನಸು ನನಸು ಮಾಡಿಕೊಳ್ಳುವ ನಟ ಬಾರದ ಲೋಕಕ್ಕೆ ಪ್ರಯಾಣ ಬೆಳೆಸಿದ್ದಾರೆ. ನಟ Daniel Balaji ಲೈಫ್ನಲ್ಲಿ ವಿಧಿಯಾಟ ಬರ್ದಿದ್ದೇ ಬೇರೆ. ಅವರು ನಮ್ಮಿಂದ ದೈಹಿಕವಾಗಿ ದೂರವಾದರೂ ಸಹ ಅವರ ನಟಿಸಿದ ಸಿನಿಮಾಗಳ ಮೂಲಕ, ಅವರ ಸಾಮಾಜಿಕ ಕಾರ್ಯಗಳ ಮೂಲಕ ಇನ್ನೂ ಜೀವಂತವಾಗಿದ್ದಾರೆ. Dhanu Yalagach, T V nine digital.